ಗೈಸ್ ನೋಡಿ, ಈ ತರ ಸರ್ಚ್ ಮಾಡಿದ ತಕ್ಷಣ ನನ್ನ ಹೆಸರೇ ಫಸ್ಟ್ ಬರುತ್ತೆ.
143ನಾ? ಈಗ ಇವರಿಬ್ಬರಿಗೆ
ಗೈಸ್, ಏನ್ ಗೊತ್ತಾ, ನನ್ನ ತಂಗಿಗೂ ನನ್ಗೂ ಚಾಲೆಂಜ್ ಇರೋದಿಲ್ಲ. ಇವ್ರಿಗೆ ಏನೋ ಅಂತಾರ ಬಿಟ್ಟಿ ಭಾಗ್ಯ ನೋಡಿ. ಚಿನ್ನು, ಇದು ಇಲ್ಲಿ ಏನಕ್ಕೆ ಹೇಳು, ಫುಲ್ ಬಿಸಿ ಇದೆ, ಇಲ್ಲಿ ಫುಲ್ ತಣ್ಣಗಿದೆ, ಏನಕ್ಕೆ ಹೇಳು?
ಏನಕ್ಕೆ?
ಅಂದ್ರೆ ಇದಕ್ಕೆ ಏನ್ ಅರ್ಥ ಅಂದ್ರೆ ನಮ್ ಲೈಫ್ ತರ ಇದನ್ನ ತಗೋಬೇಕು. ಕೆಳಗಡೆ ಎಷ್ಟೇ ಸೀದು ಬರ್ನ್ ಆಗಿದ್ರು ಮೇಲ್ಗಡೆ ತಣ್ಣಗಿದೀವಿ, ನಮಗ್ ತುಂಬಾ ತಾಳ್ಮೆ ಇದೆ ಅನ್ನೋ ತರ.
ಹಾ.
ಹಾಯ್ ಎಲ್ರು, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my YouTube channel. ಇವತ್ತು ನಾನು ನನ್ನ ತಂಗಿ ಜೊತೆನಲ್ಲಿ ಸೇಯಿಂಗ್ ಎಸ್.
ನೆಕ್ಸ್ಟ್ 12 ಅವರ್ಸ್.
ಹಾ.
ಇವಾಗ ಟೈಮ್ 12:15.
ಹಾ, ನಾಳೆ
ನಾಳೆ 12:15ವರೆಗೂ ನಾನು ಹೇಳಿದ್ದಕ್ಕೆಲ್ಲ ಎಸ್ ಅನ್ಬೇಕು, ಓಕೆನಾ?
ನನ್ನ ತಂಗಿ ಹೇಳಿದಕ್ಕೆಲ್ಲ ಎಸ್ ಅನ್ಬೇಕು.
ಫಸ್ಟ್ ಚಾಲೆಂಜ್ ಕೊಡ್ಲಾ?
ಓಕೆ, ಮೆಂಟಲಿ ಪ್ರಿಪೇರ್ ಆಗ್ತಾ ಇದ್ದೀನಿ.
ಮೆಂಟಲಿ ಅಲ್ಲ, ಫೈನಾನ್ಷಿಯಲಿನೂ ಪ್ರಿಪೇರ್ ಆಗಿರಬೇಕು.
ಅಷ್ಟು ದೊಡ್ಡ ಚಾಲೆಂಜ್ ಕೊಡ್ತೀಯಾ? ಓಕೆ.
ಏನಿಲ್ಲ, ಸಿಂಪಲ್ ಆಗಿ
ಹ್ಮ್
ಹಬ್ಬ ಅಲ್ವಾ, ಊಟ ತಿನ್ನೋಕ್ಕಾಗಿಲ್ಲ, ಬೆಳಗ್ಗೆ ಲೈಟಾಗಿ ತಿಂದಿದ್ದು.
ಹ್ಮ್ ಹ್ಮ್
ಏನು ಕೊಡಿಸ್ತೀರಾ?
ಏನ್ ಬೇಕು ನೀನೇ ಕೇಳ್ಬೇಕು, ನಿಂಗ್ ತಾನೇ ನಾನು ಎಸ್ ಅಂತ ಹೇಳ್ಬೇಕು.
ಎಲ್ಲಾದರೂ ಕೆಫೆಗೆ ಹೋಗೋಣ.
Okay, done.
ಡನ್ನ? ಇಷ್ಟು ಈಸಿಯಾಗಿ?
ಕೆಫೆ ತಾನೇ, ನೀನೇನು ಬಂಗಾರ ಕೊಡ್ಸು ಅಂತ ಕೇಳಿಲ್ಲಲ್ಲ.
ನೆಕ್ಸ್ಟ್ ಅದೇ ಸರಿ, ಇದು ಫಸ್ಟ್ ಚಾಲೆಂಜ್ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಕೇಳ್ತೀನಿ, ಓಕೆನಾ?
ಹಾ, ಓಕೆ ಗೈಸ್, ಕೆಫೆನಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್. ಹೊಟ್ಟಿದ್ದೀವಿ ಗೈಸ್ ಕೆಫೆಗೆ. ಫಿಟ್ ಇವರಿಬ್ರು ಎಕ್ಸ್ಟ್ರಾ ಬಾಲಗಳು ನಮ್ಗೆ. ಬನ್ನಿ ಗೈಸ್,
ಬಾಡಿ ಗಾರ್ಡ್
ಬಾಡಿ ಗಾರ್ಡ್ಸ್ ಅಂತೆ, ನಮ್ಗಿನ್ನ ಮುಂದೆನೆ ಹೋಗ್ತಾರವ್ರು. ಏನೇನ್ ಚಾಲೆಂಜ್ ಕೊಡ್ತಾಳೋ ಗೊತ್ತಿಲ್ಲ, ಎಲ್ಲದಕ್ಕೂ ಎಸ್ ಹೇಳ್ಬೇಕು. ನಾನಂತೂ ಚಾಲೆಂಜ್ ಅಲ್ಲಿ ಸೋಲಲ್ಲ ಗೈಸ್.
ನೀವು ಕಾರ್ ತರ್ಬೇಕು ತಾನೇ? ನೋಡಿ ಬಿಸಿಲು, ಈಗ
ಕಾರಾ ಇರ್ಲಿ, ಬೈಕಲ್ಲಿ ಹೋಗೋದೆ ಮಜಾ.
ಬಿಸಿಲು.
ಪರವಾಗಿಲ್ಲ, ಒಂದಿನ ಕಪ್ಪಗಾಗೋಣ, ಆಮೇಲೆ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ. ಏನ್ ಬೇಕಮ್ಮ, ಏನ್ ಆರ್ಡರ್ ಮಾಡಿದ್ಯಾ?
ಎಲ್ಲ ಆರ್ಡರ್ ಮಾಡಿದ್ವಿ, ಬರುತ್ತೆ. ಈಗ ಇವರಿಬ್ಬರಿಗೆ
ಗೈಸ್, ಏನ್ ಗೊತ್ತಾ, ನನ್ ತಂಗಿಗೂ ನನ್ಗೂ ಚಾಲೆಂಜ್ ಇರೋದಿಲ್ಲ. ಇವ್ರಿಗೆ ಏನೋ ಅಂತಾರ ಬಿಟ್ಟಿ ಭಾಗ್ಯ ನೋಡಿ. ನಮ್ಗಿನ್ನ ಫಸ್ಟ್ ಓಡ್ ಬಂದ್ಬಿಟ್ಟವ್ರೆ ಗೈಸ್ ಅವರು.
ಫ್ರೀ ಅಂದ್ಬಿಟ್ಟು
ಓಡೇನ್ ಬಂದಿಲ್ಲ ಗಾಡಿ.
ಗಾಡಿಲೇ ಬಂದ್ ನಮ್ಗಿನ್ನ ಫಸ್ಟೇ ಬಂದವ್ರೆ ಗಾಡಿಲಿ. ಈ ನನ್ ಮಗನೇ ಹೇಳಿದ್ದು ಗಾಡಿಲಿ ಬಂದಿದ್ದು ಅಂತ. ಫಸ್ಟ್ನೇ ಐಟಮ್ ಬಂತು. ಇದಾದ್ಮೇಲೆ ಇನ್ನು ಏನೇನ್ ಬುಕ್ ಮಾಡ್ತಾಳೋ ಗೊತ್ತಿಲ್ಲ.
ಚಿನ್ನವನ ಸ್ನ್ಯಾಪ್ ಓಪನ್ ಆಯ್ತು.
ನೋಡಿ, ಇವ್ರು ತಿನ್ನಕ್ಕೂ ಮುಂಚೆ ಸ್ನ್ಯಾಪ್ ಹಾಕ್ತಾವ್ರೆ. ಓಕೆ.
ಟೇಸ್ಟ್ ಮಾಡೋಣ.
ಇದು
ಇಲ್ಲಿ ಇವ್ರು ನೋಡ್ರಿ, ಇವ್ರಿಬ್ರು.
ಎಲ್ಲ ಇವತ್ತು ಬ್ಲಾಕ್ ಅಂಡ್ ವೈಟ್ ಕಾನ್ಸೆಪ್ಟ್.
ನನಗೇನಾದ್ರೂ BP ಬಂದ್ರೆ ಅದಕ್ಕೆ ರೀಸನ್ ಇವನೇ.
ನಂಗೆ ಆಲ್ರೆಡಿ BP low, ನಂಗಲ್ಲ ಬರ್ಸೋ ಬಿಪಿನ.
ಏನನ್ನ ಮಾತಾಡ್ಲಿ, ಎಲ್ಲದಕ್ಕೂ ಒಂದು.
ಚಿನ್ನು, ಇದು ಇಲ್ಲಿ ಏನಕ್ಕೆ ಹೇಳು? ಫುಲ್ ಬಿಸಿ ಇದೆ, ಇಲ್ಲಿ ಫುಲ್ ತಣ್ಣಗಿದೆ, ಏನಕ್ಕೆ ಹೇಳು?
ಏನಕ್ಕೆ?
ಅಂದ್ರೆ ಇದಕ್ಕೆ ಏನ್ ಅರ್ಥ ಅಂದ್ರೆ ನಮ್ ಲೈಫ್ ತರ ಇದನ್ನ ತಗೋಬೇಕು. ಕೆಳಗಡೆ ಎಷ್ಟೇ ಸೀದು ಬರ್ನ್ ಆಗಿದ್ರು ಮೇಲ್ಗಡೆ ತಣ್ಣಗಿದೀವಿ, ನಮಗ್ ತುಂಬಾ ತಾಳ್ಮೆ ಇದೆ ಅನ್ನೋ ತರ.
ಹಾ.
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ಹೇಳು ಮುಂದೆ.
ಗೈಸ್, ಇನ್ನು ಇದನ್ನೇ ಕಂಪ್ಲೀಟ್ ಮಾಡಿಲ್ಲ. ಅವಾಗ ಪಿಜ್ಜಾ ಎರಡೆರಡು. ಇನ್ನು ಏನೇನಮ್ಮ ಆರ್ಡರ್ ಕೊಟ್ಟಿದ್ಯಾ?
ಆಗ್ಲೇ ಒಂದು ಜ್ಯೂಸ್ ಕುಡ್ದ.
ಅಷ್ಟೇ.
ಇದಾದ್ಮೇಲೆ ಇನ್ನೂ ಇದೆ.
Milk shake.
ಹಾಂ, ಮಿಲ್ಕ್ ಶೇಕ್ ಇದೆ ಅಷ್ಟೇ. Ice Cream, milk shake ಅಲ್ಲ, ಐಸ್ ಕ್ರೀಮ್ ಅಷ್ಟೇ.
Ice cream. ಇವತ್ತು ನನ್ನ ಪಾಕೆಟ್ ಫುಲ್ ಖಾಲಿ ಆಗುತ್ತೆ ಗೈಸ್.
Okay guys, pizza start ಮಾಡೋದು.
ಇಷ್ಟೇನಾ? ಇನ್ನೂ ಏನಾನ ಇದೆಯಾ?
ಸದ್ಯಕ್ಕೆ ಇಷ್ಟ ಇದು, ಖಾಲಿ ಆದ್ಮೇಲೆ ನೋಡೋಣ.
ಒಂದ್ ಚಾಲೆಂಜ್ ಆಯ್ತು. ನೆಕ್ಸ್ಟ್ ಇನ್ನೊಂದು.
ನೆಕ್ಸ್ಟ್ ಚಾಲೆಂಜ್ ಬಂದು ನಿಮ್ಗೆ ಹೆಲ್ಪ್ ಆಗೋ ಥರನೇ ಹೇಳ್ತೀನಿ. ಅಲ್ಲಿ ಇಲ್ಲಿ ನೀವು ಏನಾರು ಮಾಡಿ, ಇಬ್ಬರದ್ದು ಸಬ್ಸ್ಕ್ರೈಬ್ ಮಾಡಿಸ್ಬೇಕು ನಿಮ್ಮ ಚಾನಲ್ನ.
ఓకే, మాకు ఒక ఛాలెంజ్ ఉంది. మీ ఫోన్లో నన్ను సబ్స్క్రైబ్ చేయాలి. నా ఛానల్ ఉంది, యూట్యూబ్ ఛానల్, సబ్స్క్రైబ్ చేయాలి. నాకు నా చెల్లెలు ఛాలెంజ్ ఇచ్చింది. ಗೈಸ್ ನೋಡಿ, ಈ ಥರ ಸರ್ಚ್ ಮಾಡಿದ ತಕ್ಷಣ ನನ್ನ ಹೆಸರೇ ಫಸ್ಟ್ ಬರುತ್ತೆ.
143ನಾ?
Thank you. ಇಬ್ರದ್ದಾಗಿದೆ, ಇನ್ನೊಬ್ರದ್ದು ಬೇಕಾ?
ಸಾಕು ಸಾಕು.
వాళ్ళ దాంట్లో మీరు ఇచ్చేసేయండి. Thank you, thank you.
Done,
Done.
challenge done.
Second challenge done guys, finally. Next.
Next challenge ಏನಂದ್ರೆ ನಮ್ಮ ಅಮ್ಮನ ಪ್ರ್ಯಾಂಕ್ ಮಾಡ್ಬೇಕು. ಅದೇನ್ ಪ್ರ್ಯಾಂಕ್ ಮಾಡ್ತೀರಾ ಗೊತ್ತಿಲ್ಲ. ಇವ್ರೇನೋ ಟೀ ಐಡಿ ಹಾಕೊಂಡಿದಾರೆ, ನೋಡೋಣ. ಸಕ್ಸಸ್ಫುಲ್ ಆಗಿ ಪ್ರ್ಯಾಂಕ್ ಮಾಡ್ಬೇಕು, ಇಲ್ಲಾಂದ್ರೆ ಪನಿಷ್ಮೆಂಟ್ ಇರುತ್ತೆ.
ಆಯ್ತು ಆಯ್ತು, ಮಾಡ್ತೀವಿ.
ಓಕೆನಾ? ಬನ್ನಿ.
ಓಕೆ. ನಮ್ಮಮ್ಮ ಅಷ್ಟೊತ್ತಿಂದ ಕರೆದ್ರಂತೆ, ಕೇಳಿಸಿಲ್ಲ ನಿಮ್ಗೆ? ಟೀ ಕುಡಿಯಪ್ಪ. ಆಯ್ತಾ? Challenge done.
ಏಯ್ ಶೋ.
ಓಕೆನಾ? ಮೂರನೇ ಚಾಲೆಂಜು ಮುಕ್ತಾಯವಾಗಿದೆ ಗೈಸ್.
ಡನ್. ಹಾ,
ಏನ್ ಅನ್ಸ್ತಾ ಇದೆ ಈ ಪ್ರಾಂಕು? ಏನ್ ಅನ್ಸ್ತಾ ಇದೆ? ಭಯ ಆಗ್ತಾ ಇದೆಯಾ?
ಭಯ ಎತ್ಕೊಂತ.
ಸಾರಿ ಚಿಕ್ಕಮ್ಮ. ಗೈಸ್, ಮನೆಗೆ ಬಂದು 1 ಅವರ್ ರೆಸ್ಟ್ ಮಾಡಿ ಟೀ ಕಾಫಿ ಎಲ್ಲ ಕುಡ್ಕೊಂಡು ನೋಡಿ ಔಟ್ಫಿಟ್ ನಮ್ಮ ಅಮ್ಮಂದು ಇದು ನೈಟಿ
ಇದು ನಂದೆ ಫೇವ್ರೆಟ್.
ಹಾಕೊಂಡಿದೀವಿ. ಇವಾಗ ನೆಕ್ಸ್ಟ್ ಚಾಲೆಂಜ್ ಏನೋ ಕೊಡ್ತೀನಿ ಅಂತ ಮಲಗಿರೋರ್ನ ಎಬ್ಬರ್ಸ್ಕೊಂಡು ಕರ್ಕೊಬಂದಿದ್ದಾರೆ. ಏನಮ್ಮ ನೆಕ್ಸ್ಟ್ ಚಾಲೆಂಜು?
ನೆಕ್ಸ್ಟ್ ಚಾಲೆಂಜು ನಾನು ಓದ್ಕೊಬೇಕು ಇವಾಗ. ಒಳ್ಳೆ ಹೆಡ್.
ಬರ್ಕೊಡ್ಬೇಕಾ?
ಇಲ್ಲ ಇಲ್ಲ, ಅದು ಆಗೋಗಿದೆ. ಮೊದಲೇ ಸಿಕ್ಕಿದ್ರೆ ಎಷ್ಟು ಬರೆಸ್ತಿದ್ನೋ, ಒಂದು 100 ಪೇಜಸ್ ಬರೆಸ್ತಿದ್ದೆ.
ಮತ್ತೆ
ಇವಾಗ ಸದ್ಯಕ್ಕೆ ನಂಗೆ ಒಳ್ಳೆ ಹೆಡ್ ಮಸಾಜ್, ತಲೆನೋವೆಲ್ಲ ಹೋಗ್ಬಿಟ್ಟು
ತಲೆನೋವು ಹೋಗ್ಬಿಡ್ಬೇಕಾ?
ತಲೆನೋವು ಹೋಗ್ಬಿಟ್ಟು ತಲೆನೋವು ಹೋಗ್ಬಿಟ್ಟು ರೋಬೋ ಥರ ಓದ್ಬೇಕು ನಾನು, ಆ ಥರ ಹೆಡ್ ಮಸಾಜ್ ಮಾಡಿ.
ಓಕೆ, ಇವಾಗ ನಿಮಗೆ ಹೆಡ್ ಮಸಾಜ್ ಬೇಕು.
ಎಸ್,
ಎಣ್ಣೆ ಹಾಕ್ಬಿಟ್ಟ ಇಲ್ಲ ಡ್ರೈ ಮಸಾಜಾ?
ಹಂಗೂ ಇದೆಯಾ? Dry massage, dry.
Okay, let's do ಇನ್ನೊಂದು ಚಾಲೆಂಜ್ ಮಾಡಿಸ್ಕೊಳ್ಳಿ ಗೈಸ್, ನನಗೂ ಒಂದಿನ ಟೈಮ್ ಬರುತ್ತೆ.
ಹ್ಞೂ
ಗೈಸ್ ನೋಡಿ ಗೈಸ್, ಏನೇನು ಮಾಡಿಸ್ಕೊತವ್ರೆ ನೋಡಿ ಗೈಸ್. ನನಗೆ ಕಾಲು ನೋವು ಅಂತ ಕಾಲು ಮಸಾಜ್ ಮಾಡಿಸ್ಕೊ ಬಂದಿದ್ದೀನಿ ಇವಾಗ.
ಮಾಡಿ ಮಾಡಿ.
ಓಕೆ, ಮಾಡೋಣ.
ಹ್ಞೂ
ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಯಾಕೆ ಏನಾದರೂ ಮಾಡಬಾರ್ದು.
ಎಲ್ಪ್ ಅಲ್ಲ, ಚಾಲೆಂಜ್ ಮಾಡಬೇಕು.
ಅದು ನಗ್ತೈತೆ.
ಮಿಲ್ಲುನಾ?
ಹಾಂ.
ಏನು ಸ್ಕಿಲ್ಸ್ ನಿಮ್ಮದು? ಆಯಿಲ್ ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತಲ್ಲ?
ನೀಟಾಗಿ ಕೂಮ್ ಮಾಡಿ ಆಯಿಲ್ ಹಾಕ್ಬಿಟ್ಟು ರಪ್ಪ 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 ಅಂತ ಹೊಡಿಬೇಕು ಗೈಸ್.
ಹ್ಞೂ ಹಿಂಗೆ ಹಿಂಗೆ ಹಿಂಗೆ.
ಇರೋ ಬರೋ ಕೂದಲೆಲ್ಲ ಕೈಗೆ ಬಂದ್ಬಿಡ್ಬೇಕು.
ಅಯ್ಯೋ ಬೇಡ
ಎಷ್ಟು ಬಿಸಿ ಐತೆ ಗೊತ್ತಾ ಗೈಸ್ ಒಳಗಡೆ.
ಅಲ್ವಾ? ಫುಲ್ಲು ನಿದ್ದೆ ಇಲ್ಲ 2 ಡೇಸಿಂದ. ಇವಾಗ ಓದ್ಬೇಕಲ್ಲ, ಸೊ ಅದಕ್ಕೆ ನಿಮ್ಮ ಕೈಯಿಂದ.
ಮ್ಯಾಜಿಕ್ ಮಾಡ್ತಾ ಇದ್ದೀನಿ guys.
Yes, magic. Next challenge ಏನು ಕೊಡಲಿ?
ನೆಕ್ಸ್ಟ್ ಚಾಲೆಂಜ್ ನನ್ನನ್ನು ಕೇಳ್ಬಿಟ್ಟು ಕೊಡಬಾರ್ದು, ನೀನೇ ಓನಾಗಿ.
ಈಗೊಂದು ಚಾಲೆಂಜ್ ಕೊಡ್ತೀನಿ, ನಾಳೆ ಬೆಳಗ್ಗೆ ಇನ್ನೊಂದು ಚಾಲೆಂಜ್ ಕೊಡ್ತೀನಿ.
12 ಅವರ್ಸ್ ಅಷ್ಟೇ ಅಲ್ವಾ?
ಎಸ್.
ಮತ್ತು ನಾಳೆ ಮಧ್ಯಾಹ್ನ ಅಷ್ಟರಲ್ಲಿ 24 ಅವರ್ಸ್ ಆಗ್ಬಿಡುತ್ತಲ್ವಾ? ಇಲ್ಲ ಅಲ್ಲ, ನಾವು ಈವ್ನಿಂಗಿಂದ ಸ್ಟಾರ್ಟ್ ಮಾಡಿರೋದು.
ಹಾಂ, ನಾಳೆ ಇವಾಗ ಟ್ವೆಲ್ಲಿಂದ ಈಗ ಹೌದು, ನೈಟ್ಗೆ ಎಂಡ್ ಆಗ್ಬಿಡುತ್ತೆ.
ನೈಟ್ಗೆ ಎಂಡ್ ಆಗ್ಬಿಡುತ್ತೆ. ಇದು ನೈಟ್ಗೆ ಎಂಡ್ ಮಾಡಿಬಿಡ್ಬೇಕು ಗಾಯ್ಸ್.
ಓ, ಸೊ ಈಗ 12 ಅವರ್ಸ್ ಅಂದರೆ ನೈಟ್ 2 ಅವರ್ಸ್ ಆಗ್ಬಿಡುತ್ತೆ. ನಾನು ಕಾಲ್ ಮಾಡೆಲ್ಲ ಹೇಳ್ತೀನಪ್ಪ, ಮಾಡ್ಬೇಕು ನೀವು.
ಆಯ್ತು.
ಸೊ ಹಾಗಾದರೆ ಇವಾಗ ನೈಟ್ 12 ಅಷ್ಟೊತ್ತಿಗೆ 2 o'clockಗೆ ಎಂಡ್ ಆಗ್ಬಿಡುತ್ತೆ ಚಾಲೆಂಜ್, 12 ಅವರ್ಸ್ ಅಲ್ವಾ? ಸೊ ಹಾಗಾದರೆ ಈ ಚಾಲೆಂಜ್ ಆದಮೇಲೆ ನಾನು ಇನ್ನೂ ಹೇಳ್ತೀನಿ. ನೀವು ನೈಟ್ ಮಲಗಿರೋವಾಗ ನಾನು ಎದ್ದು ಹೇಳ್ತೀನಿ, ಆವಾಗೂ ಇಲ್ಲಿಗೆ ಬರಬೇಕು,
ಅಯ್ಯೋ, ಅಷ್ಟೊತ್ತಲ್ಲಿ ಕತ್ಲಲ್ಲಿ ಒಬ್ಳೆ ಭಯ ಆಗಲ್ವಾ?
ಟಾರ್ಚ್ ಹಾಕೊಂಬರ್ಬೇಕು.
ಟಾರ್ಚ್ ಎಲ್ಲ ಬೀದಿ ಲೈಟ್ ಐತೆ, ದೆವ್ವ ಬಂದರೆ?
ದೇವ ಬಂದರೆ ಹೇಳ್ರಿ ಡೇರ್ ಚಾಲೆಂಜ್ ಮಾಡ್ತಾ ಇದೀವಿ ಅಂತ.
ಅಷ್ಟೊತ್ತಲ್ಲಿ ನನ್ನ ನೋಡಿ ದೆವ್ವನೇ ಓಡೋಗ್ಬಿಡುತ್ತೆ.
ಏಕೆ?
ನಿದ್ದೆ ಕಣ್ಣಲ್ಲಿ ಎದ್ದು ಬರ್ತಾ ಇರ್ತೀನಲ್ಲ, ಅದಕ್ಕೆ ಯಾವ್ದಿದ್ದ ದೆವ್ವ ಹಿಂಗೆ ಬರ್ತೈತಲ್ಲ ಅಂತ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
Good morning. Night ನಾನೇನು ಡೇರ್ ಕೊಟ್ಟಿಲ್ಲ, ಸೊ ಅದನ್ನ ಈಗ ಲಾಸ್ಟ್ ಡೇರ್ ಕೊಡ್ತಾ ಇದ್ದೀನಿ. ಡೇರ್
ಗೈಸ್, ನೈಟ್ ಡೇರ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಂಗೆ ನಿದ್ದೆನೇ ಬಂದಿಲ್ಲ ಗೈಸ್. ಯಾವಾಗ ಯಾವಾಗ ಫೋನ್ ಮಾಡಿ ಎಬ್ಬರಿಸ್ಬಿಡ್ತಾಳೆ ಅಂದ್ಬಿಟ್ಟು ನೋಡಿದ್ರೆ ಇವಾಗ ಎದ್ದು ಬಂದು ಕೂತಾಳೆ ಇನ್ನು.
ಡೇರ್ ಏನು ಅಂದರೆ ಮಾಡಲೇಬೇಕಪ್ಪ ಇದು, ಪ್ರಾಮಿಸ್.
ನೀನು ಸೇಯಿಂಗ್ ಎಷ್ಟಾನೆ ಹೇಳ್ರೋದು, ಇನ್ನೇನು ಪ್ರಾಮಿಸ್ ಮಾಡೋದು?
ಆಮೇಲೆ ಮಾಡಲ್ಲ, ಚೇಂಜ್ ಮಾಡು ಅಂತೆಲ್ಲ ಅನ್ಬಾರ್ದು, ಮಾಡ್ಬೇಕಾಯ್ತಾ? ಹಾಂ ಸರಿ, ನನ್ನ ಕಬೋರ್ಡ್ ಕ್ಲೀನ್ ಮಾಡ್ಬೇಕಪ್ಪ ಇವಾಗ.
ಫುಲ್ಲು ಒಬ್ಳೆ ನೀನೇ ಹೆಲ್ಪ್ ಮಾಡಬೇಕು.
ಹಾಂ ಹಾಂ ಸರಿ, ಮಾಡೋಣ ಪಕ್ಕ.
ಫಸ್ಟ್ ನಿನ್ ಕಬಡ್ ತೋರಿಸು, ಅದ್ರ ಮೇಲೆ ಡಿಸೈಡ್ ಮಾಡ್ತೀನಿ.
దాన్ని చూస్తేనే సగం చస్తావ్.
ಗೈಸ್, ನಂಗೊಂದು ರೋಗ ಇದೆ, ಬಟ್ಟೆ ಮರ್ಚ ಕುತ್ಕೊಂಡ್ರೆ ತಲೆನೋವು ಬರುತ್ತೆ ಗೈಸ್. ನಿಜ.
ಹೌದಾ?
ಸ್ವಲ್ಪ ಮರ್ಚ್ತೀನಿ, ತಲೆನೋವು ಬರುತ್ತೆ, ಮತ್ತೆಲ್ಲ ತುರ್ಕ್ಬಿಡ್ತೀನಿ. ಮತ್ತೆ ನೆಕ್ಸ್ಟ್ ಡೇ ಇನ್ನೊಂದ್ ಸ್ವಲ್ಪ ತುರ್ಕಿರೋದನ್ನ ತೆಗಿತೀನಿ, ಮತ್ತೆ ಮರ್ಚ್ತೀನಿ. ಆ ಥರ ಇವತ್ತು ನೋಡೋಣ. ಓಕೆ ಬಾ, ನಿನ್ ಕಬೋರ್ಡ್ ತೋರಿಸು.
ನೋಡಿದ್ರೆ ತಲೆನೋವು ಬಂದ್ಬಿಡುತ್ತೆ ಹಾಗಾದ್ರೆ ಅದನ್ನ.
ಇಲ್ಲ ಬಾ ನೋಡೋಣ. ಟ್ರೈ ಸೇಯಿಂಗ್ ಎಷ್ಟ್ ತಾನೇ ಮಾಡ್ಲೇಬೇಕು, ಸಗಣಿ ತಿನ್ನೋ ಅಂದ್ರೆ ತಿನ್ಬೇಕಲ್ಲ.
ಯಾವ ಇವೆಲ್ಲ ಬಿಡೋದಿಲ್ಲ ಅಂತ.
ಇರಿ, ತೆಗಿರಿ, ಈಗ ತೆಗಿರಿ, ಭಯ ಬೀಳ್ಬಾರ್ದು, ತೆಗಿರಿ full.
ಟಡಾ! ಅಮ್ಮ ಗಾಯ್ಸ್, ಈ ತರ ಯಾರಾದ್ರೂ ಹೆಣ್ಮಕ್ಳು ಇಟ್ಕೊಂತಾರ ಬಟ್ಟೆನಾ? ನೋಡಿ ಹೆಂಗಿದೆ ಇವಾಗ.
ಏನ್ ಬೈತಾ ಇದ್ದೀರಾ ಏನು?
ಇವಾಗ ಹೊಗಳ್ತಾ ಇದ್ದೀನಿ ನಿನ್ನ, ಇಷ್ಟು ನೀಟಾಗಿ ಇಟ್ಕೊಂಡಿದ್ಯಲ್ಲ ಅಂತ.
ಅಷ್ಟು ಬ್ಯುಸಿ ಇರ್ತೀನಿ ಅಂತ ಅರ್ಥ.
ನಿಂಗೆ ತುರ್ಕೋಷ್ಟು ಬಿಸಿ. Okay, challenge accepted
ಪಕ್ಕ ಇದನ್ನ ನೋಡಿದ್ರು ಹ್ಞೂ ಅಂತಿದ್ದೀರಾ?
ಪಕ್ಕ. ಅಂದ್ರೆ ಕಮ್ಮಿನೇ ಅಲ್ವಾ ಇರೋದು? ಇದು ಒಂದೇ ಕಬೋರ್ಡಮ್ಮ, ಮನೆಗಿರೋದೆಲ್ಲ ಮಾಡ್ಸಂಗಿಲ್ಲ.
ಇಲ್ಲ, ಇದು ನಾನೇ ಕ್ಲೀನ್ ಮಾಡಿದ್ದೀನಿ ಇದನ್ನ.
ಇದ್ರಲ್ಲಿ ಏನಿದೆ ಕ್ಲೀನ್ ಮಾಡಕ್ ಗೈಸ್? ಬರೀ ಬುಕ್ಸು ನೋಡಿ.
ನೋಡಿ ಎಷ್ಟು ಬುಕ್ಸ್ ಮಾತ್ರ ಆರ್ಗನೈಸ್ಡ್ ಆಗಿ ಇಟ್ಟಿದ್ದೀನಿ ನೋಡಿ, ಒಂದು ಚೂರು ಗಲೀಜಿಲ್ಲ.
ಅಪ್ಕಮಿಂಗ್ ಆಮೇಲೆ ಹೇಳ್ತೀನಿ ಬಿಡಿ, ಏನು ಬೇಡ ಅದು. ಇದನ್ನ ಇವಾಗ ಕ್ಲೀನ್ ಮಾಡ್ತೀವಿ. ಇವಾಗ ಬಿಫೋರ್ ಹಿಂಗಿದೆ, ಆಫ್ಟರ್ ಹೆಂಗಿದೆ ನೋಡ್ಕೊಳ್ಳಿ guys.
Okay,
ಬೇಡ
so full clean ಮಾಡಿಕೊಟ್ರು.
ಓಕೆನಾ?
ಎಸ್.
ಇಬ್ರು ಸೇರ್ಕೊಂಡು ಮಾಡಿದ್ದು ಗೈಸ್, ಒಬ್ಬಳಿಗೆ ಆಗಿರೋ ತಲೆನೋವು ಬಂದ್ಬಿಟ್ಟಿರೋದು.
ಎಷ್ಟು ಬೇಗ ಮಾಡಿಬಿಟ್ವಲ್ಲ.
ಇಬ್ರಿದ್ವಲ್ಲ.
Super super. Okay, challenge is done.
Okay guys, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಇನ್ನೂ ಇದನ್ನೇ ಕಂಟಿನ್ಯೂ ಮಾಡ್ಕೊಂತ ಬರ್ತಾ ಇದ್ರೆ ಇನ್ನೂ ಜಾಸ್ತಿ ಚಾಲೆಂಜ್ ಕೊಡ್ತಾಳೆ. ಇವಾಗ ಇವಳ ಬಟ್ಟೆ ಮಾತ್ರ ಮರ್ಸ್ಕೊಂಡಿದ್ದಾಳೆ, ಆಮೇಲೆ ಅವ್ರ ತಮ್ಮಂದು ಅವ್ರ ಅಮ್ಮಂದು ಮರ್ಸ್ತಾರೆ. ಸೊ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.